ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ. ಈ ದಿನದ ಒಂದು ತರಗತಿನಲ್ಲಿ ನಾನು ಮಧ್ಯಯುಗದ ಕನ್ನಡ ಸಾಹಿತ್ಯ ಶಾಸ್ತ್ರ ಸಾಹಿತ್ಯಗಳ ಬಗ್ಗೆ ಪರಿಚಯವನ್ನು ಮಾಡಿಕೊಡ್ತಾ ಇದ್ದೀನಿ. ಅಂದರೆ NET ಮಧ್ಯಕಾಲೀನ ಶಾಸ್ತ್ರ ಕೃತಿಗಳ ಬಗ್ಗೆ ಇವತ್ತಿನ ಪರಿಚಯವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಮಧ್ಯಯುಗದ ಕೆಲವು ಅಲಂಕಾರಿಕರು ಬರ್ತಾರೆ, ಅಲಂಕಾರ ಗ್ರಂಥಗಳು ಬರ್ತವೆ, ಅವುಗಳ ಬಗ್ಗೆ ಸ್ವಲ್ಪ ಪರಿಚಯವನ್ನ ಮಾಡ್ಕೊಳ್ಳೋಣ. ಮೊದಲನೇದಾಗಿ ಶೃಂಗಾರ ರತ್ನಾಕರ ಅಂತ ಹೇಳಿ ಕೃತಿಯನ್ನ ಬರೆದಂತಹ ಕವಿ ಕಾಮನ ಬಗ್ಗೆ ತಿಳ್ಕೊಳ್ಳೋಣ. ಈತ ಶೃಂಗಾರ ರತ್ನಾಕರ ಅನ್ನುವಂತಹ ಕೃತಿಯನ್ನ ಬರೆದಿದ್ದಾನೆ. ಇವನ ಹೆಸರು ಬಂದು ಕವಿ. ಈತ ಶ್ರೀನಿಧಿ, ವಿವೇಕನಿಧಿ, ಕವಿತಾನಿಧಿ, ವಿದ್ಯಾನಿಧಿ, ಮಾನನಿಧಿ, ದಾನನಿಧಿ ಅಂತ ಹೇಳಿ ತನ್ನನ್ನು ತಾನು ಹೊಗಳ್ಕೊಂಡಿದ್ದಾನೆ. ಇವನಿಗೆ ಕವಿ ಮುಖವಾಣಿ ಮುಕುರಂ, ನವರಸ ವಿಭಾನೆ, ಕವಿ ಮುಖ ಮುಕುರಂ, ಮದ ನಾಗಮನ ಸೂತ್ರಧಾರ, ಕವಿತಾ ಪಿತಾಮಹ, ಸರಸ್ವತಿ ಮುಖತಿಲಕ, ವಾಚಕ ವಾಚಸ್ಪತಿ, ಗದ್ಯ ಪದ್ಯ ವಿದ್ಯಾಧರ, ಶೃಂಗಾರ ರತ್ನಾಕರ ಮೊದಲಾದ ಬಿರುದುಗಳು ಇದ್ದವು ಅಂತ ಹೇಳಿ ಹೇಳಲಾಗುತ್ತೆ. ಯಾರಿಗೆ? ಕವಿ ಕಾಮನಿಗೆ ಈ ಬಿರುದುಗಳೆಲ್ಲ ಇತ್ತು. ಯಾವ್ಯಾವ್ದು ಅಂದ್ರೆ ಕವಿ ಮುಖವಾಣಿ ಮುಕುರಂ, ನವರಸ ವಿಭಾನೆ, ಕವಿ ಮುಖ ಮುಕುರಂ, ಮದನಾಗಮನ ಸೂತ್ರಧಾರ, ಕವಿತಾ ಪಿತಾಮಹ, ಸರಸ್ವತಿ ಮುಖತಿಲಕ, ವಾಚಕ ವಾಚಸ್ಪತಿ, ಗದ್ಯ ಪದ್ಯ ವಿದ್ಯಾಧರ, ಶೃಂಗಾರ ರತ್ನಾಕರ ಅನ್ನುವಂತಹ ಬಿರುದುಗಳು ಈತನಿಗೆ ಇತ್ತು. ಶೃಂಗಾರ ರತ್ನಾಕರ ಅನ್ನೋದು ಈತನ ಒಂದು ಕೃತಿಯ ಹೆಸರು ಹೌದು, ಹಾಗೆ ಆತನಿಗಿದ್ದಂತ ಬಿರುದು ಹೌದು. ಇವನ ಒಂದು ಶೃಂಗಾರ ರತ್ನಾಕರ ಅನ್ನುವಂತಹ ಅಲಂಕಾರ ಗ್ರಂಥವನ್ನ ಈತ ಬರೆದಿದ್ದಾನೆ. ಇದು ಸ್ತನ ಶತಕೆಂ ಕಾವ್ಯವನ್ನ ರಚಿಸಿದನೆಂದು ಪಾರ್ಶ್ವನಾಥ ಪುರಾಣದಿಂದ ತಿಳಿದು ಬರುತ್ತೆ. ಈತ ಈ ಶೃಂಗಾರ ರತ್ನಾಕರ ಅನ್ನುವಂಥ ಕೃತಿಯನ್ನ ಬರೆದಿದ್ದಾನೆ ಅಂತ ಹೇಳಿ ನಮ್ಗೆ ಪಾರ್ಶ್ವನಾಥ ಪುರಾಣದಿಂದ ತಿಳಿದು ಬರುತ್ತೆ. ಶೃಂಗಾರ ರತ್ನಾಕರ ಇದು ಕನ್ನಡದಲ್ಲಿ ರಸದ ವಿಷಯವನ್ನ, ಅದರಲ್ಲೂ ಶೃಂಗಾರ ರಸದ ವಿಷಯವನ್ನ ತಿಳಿಸ್ಕೊಟ್ಟಂತಹ ಒಂದು ಕೃತಿ. ನಾಯಕ ನಾಯಿಕೆಯರ ಪ್ರಭೇದಗಳನ್ನು ಮತ್ತು ಶೃಂಗಾರ ಚೇಷ್ಟೆಗಳನ್ನ ವಿಸ್ತಾರವಾಗಿ ಪ್ರತಿಪಾದಿಸಿದ ಮೊದಲ ಅಲಾಗಿದೆ. ಈ ಕೃತಿಗೆ ಮತ್ತೊಂದು ಹೆಸರಿದೆ, ರಸವಿವೇಕ ಅನ್ನುವಂಥದ್ದು. ರಸವಿವೇಕ ಅಂದ್ರೂ ಕೂಡ ಕವಿ ಕಾಮನ ಕೃತಿನೇ, ಶೃಂಗಾರ ರತ್ನಾಕರ ಅಂದ್ರೂ ಕೂಡ ಕವಿ ಕಾಮನ ಕೃತಿನೇ. ಈ ಶೃಂಗಾರ ರತ್ನಾಕರ ಮತ್ತೆ ರಸವಿವೇಕ ಇದು ಒಂದೇ ಕೃತಿಗಿರುವಂತ ಎರಡು ಹೆಸರುಗಳು. ಇದು ಸಂಸ್ಕೃತ ನಾಟ್ಯಶಾಸ್ತ್ರ ಮತ್ತು ಕಾಮಶಾಸ್ತ್ರವನ್ನ ಅನುಸರಿಸಿ ರಚಿತವಾಗಿರುವಂತ ಒಂದು ಕೃತಿ. ಗ್ರಂಥಾವತಾರದಲ್ಲಿ ಪ್ರೇಮ ದೇವತೆಯಾದಂತಹ ಕಾಮದೇವನ ಸ್ತುತಿ ಇದೆ. ಇದು ಶೃಂಗಾರ ರಸವನ್ನ ಅತಿ ವಿಸ್ತಾರವಾಗಿ ನಿರೂಪಿಸಿರುವ ಕನ್ನಡ ಕೃತಿ. ಕೃತಿಯಲ್ಲಿ ಕವಿ ಕಾಮನು ಶೃಂಗಾರ ರಸಕ್ಕೆ ಅತ್ಯಂತ ಪ್ರಾಮುಖ್ಯತೆಯನ್ನ ನೀಡಿದ್ದಾನೆ. ಮೊತ್ತ ಮೊದಲಿಗೆ ರಸತತ್ವವನ್ನ ವಿವರಿಸಿದ ಕನ್ನಡ ಅಲಂಕಾರ ಕೃತಿ ಅಂದ್ರೆ ಅದು ಶೃಂಗಾರ ರತ್ನಾಕರ ಅಂತ ಹೇಳ್ಬೋದಾಗಿದೆ. ಈ ಶೃಂಗಾರ ರತ್ನಾಕರ ಅದರಲ್ಲೂ ಶೃಂಗಾರ ರಸದ ವಿಷಯವನ್ನ ಪ್ರಮುಖವಾಗಿ ತಿಳಿಸ್ಕೊಟ್ಟಂತಹ ಒಂದು ಕೃತಿ. ಇದಕ್ಕೆ ರಸವಿವೇಕ ಅನ್ನುವಂತಹ ಮತ್ತೊಂದು ಹೆಸರಿದೆ. ಇದು ಸಂಸ್ಕೃತದ ನಾಟ್ಯಶಾಸ್ತ್ರ ಮತ್ತು ಕಾಮಶಾಸ್ತ್ರವನ್ನ ಅನುಸರಿಸಿರುವಂತಹ ಒಂದು ಕೃತಿಯಾಗಿದೆ. ಗ್ರಂಥಾವತಾರದಲ್ಲಿ ಪ್ರೇಮ ದೇವತೆಯಾದ ಕಾಮದೇವನನ್ನ ಸ್ತುತಿಸಿರುವಂತದನ್ನ ನಾವಿಲ್ಲಿ ನೋಡ್ಬೋದಾಗಿದೆ. ಶೃಂಗಾರ ರಸವನ್ನ ಅತಿ ವಿಸ್ತಾರವಾಗಿ ಅತ್ಯಂತ ಪ್ರಾಮುಖ್ಯತೆಯನ್ನ ಕೊಟ್ಟು ರಚಿಸಿರುವಂತಹ ಕೃತಿ ಬೇರೊಂದಿಲ್ಲ ಇದನ್ನ ಬಿಟ್ರೆ ಅಂತ ಹೇಳಲಾಗಿದೆ. ಈ ಕೃತಿಯ ಸ್ವರೂಪವನ್ನ ನೋಡೋದಾದ್ರೆ ಕವಿ ಕಾಮನ ಶೃಂಗಾರ ರತ್ನಾಕರವು ನವರಸ ವಿಸ್ತಾರ ಎಂಬ ನಾಲ್ಕು ಪರಿಚ್ಛೇದಗಳಲ್ಲಿ ವಿಭಾಗಿಸಲ್ಪಟ್ಟಿದೆ. ಇದು ನಾಲ್ಕು ಪರಿಚ್ಛೇದಗಳಲ್ಲಿ ವಿಭಾಗಿಸಲ್ಪಟ್ಟಿದೆ. ಒಂದು ನವರಸ ವ್ಯಾವರ್ಣನ ಅಂತ, ಇನ್ನೊಂದು ಭಾವಭೇದ ನಿರ್ಣಯ ಅಂತ, ಮತ್ತೊಂದು ನಾಯಕ ನಾಯಿಕಾದಿ ಕಲ್ಪ ವಿಸ್ತಾರ ಅಂತ ಹೇಳಿ, ಮತ್ತೊಂದು ವಿಪ್ರಲಂಬ ಪ್ರಥಮಾವಸ್ತಾರ ವಿಸ್ತಾರ ಅಂತ ಹೇಳಿ, ಪ್ರಥಮಾವಸ್ಥ ವಿಸ್ತಾರ ಅಂತ ನಾಲ್ಕು ಪರಿಚ್ಛೇದಗಳಲ್ಲಿ ಈ ಕಾಮನ ಒಂದು ಶೃಂಗಾರ ರತ್ನಾಕರ ಕೃತಿ ವಿಭಾಗಿಸಲ್ಪಟ್ಟಿದೆ.
ರಸ ವಿಷಯದ ನಿರೂಪಣೆಯನ್ನ ನಾವು ನೋಡೋದಾದ್ರೆ ಪ್ರಥಮ ಪರಿಚ್ಛೇದದಲ್ಲಿ ರಸದ ವಿವರಣೆ ಇದೆ. ಕವಿ ಕಾಮನು ಶೃಂಗಾರ ರಸಕ್ಕೆ ಅತ್ಯಂತ ಪ್ರಾಮುಖ್ಯತೆಯನ್ನ ನೀಡಿದಂತಹ ಶೃಂಗಾರ ರಸಪ್ರಿಯ ಅಂತ ಅನಿಸ್ಕೊಂಡಿದ್ದಾನೆ. ರಸಮಂ ಕಾವ್ಯಂಗಳೊಳ್ ರಂಜಿಸಬಲ್ಲಾತನೆ ವಿಖ್ಯಾತಿಯಂ ತಾಳ್ಗುದಂ ರಸಮೇ ಮೊದಲ್ ಕವಿತೆಗೆ ಮತ್ತು ರಸಯುಕ್ತರ ಸಭೆಯೊಳ್ ರಂಜಿಸಲರಿಯದ ಕವಿತೆ ವಿರಸಮಂ ಪುಟ್ಟಿಸುಗುಂ ಎಂಬ ಹೇಳಿಕೆಗಳಲ್ಲಿ ರಸದ ಮಹತ್ವವನ್ನು ಸಾರಿದ್ದಾನೆ. ರಸಗಳ ಹುಟ್ಟಿನ ಬಗ್ಗೆ ಹೇಳುತ್ತಾ ಶೃಂಗಾರದಿಂದ ಹಾಸ್ಯವೂ, ರೌದ್ರದಿಂದ ಕರುಣವು, ವೀರದಿಂದ ಅದ್ಭುತವು, ಬಿಭತ್ಸದಿಂದ ಭಯಾನಕವು ಜನಿಸುತ್ತದೆ ಅಂತ ಹೇಳಿದ್ದಾನೆ. ನೋಡಿ, ಶೃಂಗಾರದಿಂದ ಹಾಸ್ಯ, ರೌದ್ರದಿಂದ ಕರುಣ, ವೀರದಿಂದ ಅದ್ಭುತ, ಬಿಭತ್ಸದಿಂದ ಭಯಾನಕ ಅನ್ನುವಂತಹ ರಸಗಳು ಜನಿಸುತ್ತವೆ ಅಂತ ಹೇಳಿ ಇಲ್ಲಿ ಆತ ಹೇಳಿದ್ದಾನೆ. ಪಂಚಭೂತಗಳಿಂದಾದ ಶರೀರದಲ್ಲಿ ಜೀವ, ಈ ಜೀವನು ಅಂತಃಕರಣದ ಮುಖಾಂತರ ಕಾರ್ಯನಿರ್ವಹಿಸುತ್ತಾನೆ ಅಂತ ಹೇಳಿ ಹೇಳಲಾಗಿದೆ. ಈ ಅಂತಃಕರಣವು ಮನಸ್ಸು, ಬುದ್ಧಿ, ಅಹಂಕಾರ ಮತ್ತು ಚಿತ್ತಗಳಿಂದ ಕೂಡಿದೆ. ಚಿತ್ತದಿಂದ ಭಾವ, ಭಾವದಿಂದ ರಸ ನಿಷ್ಪನ್ನವಾಗಿದೆ ಅಂತ ಹೇಳಿ ಹೇಳಲಾಗಿದೆ. ಅಂದ್ರೆ ಮುಖವು ರಸವನ್ನ ಪ್ರಕಟಿಸುತ್ತದೆ. ನಮ್ಮ ಮುಖದ ಭಾವಗಳು ನಮ್ಮ ಒಂದು ಯಾವ ರಸದಲ್ಲಿ ನಾವು ಭಾವನೆಯನ್ನ ವ್ಯಕ್ತಪಡಿಸ್ತಾ ಇದ್ದೀವಿ ಅನ್ನೋದನ್ನ ಹೇಳುತ್ತೆ. ಮುಖದ ಚಲನೆ, ವಿಲಾಸಾದಿಗಳಿಂದ ಯಾವ ರಸ ಹುಟ್ಟಿದೆ ಎಂದು ನಾವು ತಿಳ್ಕೊಳ್ಬಹುದು. ರಸದ ವ್ಯಾಖ್ಯಾನ ಮತ್ತು ಲಕ್ಷಣಗಳನ್ನ ಕೂಡ ಆತ ಪ್ರತಿಪಾದಿಸಿದ್ದಾನೆ. ಶೃಂಗಾರ ರಸದಲ್ಲಿ 5 ಒಳಭೇದಗಳನ್ನ ಶೃಂಗಾರವನ್ನ ಹೊರತುಪಡಿಸಿ ಉಳಿದ ರಸಗಳಲ್ಲಿ ತಲಾ 3 ಒಳಭೇದಗಳನ್ನ ಹೆಸರಿಸಿದ್ದಾನೆ. ಎರಡನೇ ಪರಿಚ್ಛೇದದಲ್ಲಿ 8 ಸ್ಥಾಯಿ ಭಾವಗಳು, 8 ಸಾತ್ವಿಕ ಭಾವಗಳು ಮತ್ತು 33 ಸಂಚಾರಿ ಭಾವಗಳು ವಿವರಣೆ ಇದೆ. ನೋಡಿ, ಎರಡನೇ ಪರಿಚ್ಛೇದದಲ್ಲಿ 8 ಸ್ಥಾಯಿ ಭಾವಗಳು, 8 ಸಾತ್ವಿಕ ಭಾವಗಳು ಮತ್ತು 36 ಸಂಚಾರಿ ಭಾವಗಳು ವಿವರಣೆ ಇರೋದನ್ನು ನೋಡ್ಬೋದು. ಕೊನೆಯ ಪರಿಚ್ಛೇದದಲ್ಲಿ ನಾಯಕ ನಾಯಕಿ ಭೇದಗಳ ನಿರೂಪಣೆ ಇರುವಂತದ್ದನ್ನ ನಾವು ಈ ಶೃಂಗಾರ ರತ್ನಾಕರ ಕೃತಿಯಲ್ಲಿ ತಿಳ್ಕೊಳ್ಬಹುದಾಗಿದೆ. ಇದಿಷ್ಟು ಕವಿ ಕಾಮನ ಪರಿಚಯ ಮತ್ತು ಆತನ ಕೃತಿ ಶೃಂಗಾರ ರತ್ನಾಕರದ ಪರಿಚಯವಾಗಿದೆ. ಉದಯ್ ಆಯ್ ಅಕ್ಕ ಅಂತ ಕಳಿಸಿದ್ದಾರೆ. ಆಯ್ ಆಯ್ ಸರ್. ಮಾಧವನ ಮಾಧವಾಲಂಕಾರ ನೆಕ್ಸ್ಟ್ ಬರುವಂತಹ ಶಾಸ್ತ್ರ ಗ್ರಂಥ ಮಾಧವನ ಮಾಧವಾಲಂಕಾರ ಅನ್ನುವಂಥದ್ದು. ಈತನ ಹೆಸರು ಮಾಧವ ಅಂತ ಹೇಳಿ ತನ್ನ ಕೃತಿಗೆ ಅವನು ಮಾಧವಾಲಂಕಾರ ಅಂತ ಹೇಳಿ ತನ್ನ ಹೆಸರನ್ನೇ ಇಟ್ಕೊಂಡಿದ್ದಾನೆ. ಈತ 16ನೇ ಶತಮಾನದ ಕನ್ನಡ ಲಾಕ್ಷಣಿಕ, ಕ್ರಿಸ್ತಶಕ 1500 ಈತನ ಕಾಲ ಅಂತ ಹೇಳಲಾಗಿದೆ. ಈತ ಕುಂತಳ ದೇಶದ ಅರಗಟನಾದ ಇರೂರು ಪ್ರಭುಗಳ ವಂಶಕ್ಕೆ ಸೇರಿದವನು ಅಂತ ಹೇಳಲಾಗಿದೆ. ಮಾಧವನು ಮಾಧವಾಲಂಕಾರ ಎಂಬ ಅಲಂಕಾರ ಗ್ರಂಥವನ್ನ ರಚಿಸಿದ್ದಾನೆ. ಈ ಗ್ರಂಥದ ಪ್ರತಿ ಪರಿಚ್ಛೇದದ ಕೊನೆಯ ಗದ್ಯದಲ್ಲಿ ಶ್ರೀ ಯದುಗಿರಿ ಸದನ ನಾರಾಯಣ ಚರಣ ಕಮಲ ಭ್ರಮರಾಯ ಮಾಣಸು ಕವಿ ಮಾಧವ ಪ್ರಣೀತಾಲಂಕಾರ ಎಂದಿರುವುದರಿಂದ ಇವನು ಮೇಲುಕೋಟೆ ಚೆಲುವನಾರಾಯಣ ದೇವರ ಭಕ್ತನೆಂದು ತಿಳಿಯುತ್ತದೆ. ಅಂದ್ರೆ ಈತನ ಆರಾಧ್ಯ ದೈವ ಮೇಲುಕೋಟೆ ಚೆಲುವನಾರಾಯಣ. ಕಾವ್ಯದರ್ಶನೆ ಆಕಾರ ಗ್ರಂಥ ಅಂತ ಹೇಳಲಾಗಿದೆ. ಮಾಧವಾಲಂಕಾರ ಇದು ದಂಡಿಯ ಕಾವ್ಯದರ್ಶದ ಕನ್ನಡ ಅನುವಾದ. ಗ್ರಂಥಾವತಾರದಲ್ಲಿ ಈಶ್ವರನ ಸ್ತುತಿ ಇದೆ. ಇದರಲ್ಲಿ ಮೂರು ಪರಿಚ್ಛೇದಗಳಿವೆ. ಪ್ರಥಮ ಪರಿಚ್ಛೇದ ಸ್ತುತಿ ಇದೆ. ಇದರಲ್ಲಿ ಮೂರು ಪರಿಚ್ಛೇದಗಳಿವೆ. ಪ್ರಥಮ ಪರಿಚ್ಛೇದದಲ್ಲಿ ದಂಡಿಯು ಹೇಳಿರುವ ಕಾವ್ಯಭೇದಗಳು ಮಾರ್ಗಗಳಾಗಿ ಇಲ್ಲಿ ಭೇದವನ್ನ ಮಾಡಿಕೊಳ್ಳಲಾಗಿದೆ. ಮೊದಲ ಪರಿಚ್ಛೇದದಲ್ಲಿ ಕಾವ್ಯಭೇದಗಳು, ಮಾರ್ಗಗಳು ಮತ್ತು ದಶಗುಣಗಳ ವಿವೇಕ ಇದ್ರೆ, ಎರಡನೇ ಪರಿಚ್ಛೇದದಲ್ಲಿ 35 ಅಲಂಕಾರಗಳ ವಿವೇಚನೆ ಇದೆ. ಇನ್ನು ಕೊನೆಯ ಪರಿಚ್ಛೇದದಲ್ಲಿ ಯಮಕ, ಚಿತ್ರಬಂಧ ಮತ್ತು ಪ್ರಹೇಳಿಕೆ. ತನ್ನ ಆರಾಧ್ಯ ದೈವ ಮೇಲುಕೋಟೆ ಚೆಲುವನಾರಾಯಣ. ಈತನ ಕೃತಿಗೆ ಆಕಾರ ಗ್ರಂಥ ದಂಡಿಯ ಕಾವ್ಯದರ್ಶ. ಆ ದಂಡಿಯ ಕಾವ್ಯದರ್ಶವನ್ನ ಈತ ಸಮಗ್ರವಾಗಿ ಕನ್ನಡಕ್ಕೆ ಅನುವಾದ ಮಾಡಿದಾನೆ. ಈತನ ಬಿರುದು ಕವಿ ಕುಲತಿಲಕ ಶಾರದ ಕರ್ಣಾಪುರ ಅನ್ನುವಂಥದ್ದು ಈತನ ಬಿರುದಾಗಿದೆ. ಇನ್ನು ಮುಂದಿನ ಒಬ್ಬ ಶಾಸ್ತ್ರ ಗ್ರಂಥಕಾರನನ್ನ ನೋಡೋದಾದ್ರೆ ಸಾಳ್ವನ ರಸರತ್ನಾಕರ ಅನ್ನುವಂಥದ್ದು. ಸಾಳ್ವನ ರಸರತ್ನಾಕರ ಅಂತ ಹೇಳಿ ಮತ್ತೊಂದು ಗ್ರಂಥವನ್ನ ನಾವಿಲ್ಲಿ ನೋಡ್ಬೋದಾಗಿದೆ. ಕವಿ ಸಾಳ್ವನು ಕ್ರಿಸ್ತ ಶಕ 16ನೇ ಶತಮಾನದ ಕನ್ನಡದ ಲಾಕ್ಷಣಿಕ. ತೌಳವ, ಐವ ಮತ್ತು ಕೊಪ್ಪಣ ದೇಶಗಳ ಹೆಸರಿನಿಂದ ರಾಜ್ಯವಾಳುತ್ತಿದ್ದನು. ಕವಿ ಸಾಳ್ವನು ಈ ದೊರೆಯ ಆಸ್ಥಾನ ಕವಿಯಾಗಿದ್ದನು. ಇವನಿಗೆ ಸಾಜಕವಿ, ಕರ್ನಾಟ ಲಕ್ಷಣದೋಜ ಎಂಬ ಬಿರುದುಗಳು ಈತನಿಗೆ ಇತ್ತು. ಸಾಳ್ವನು ರಸರತ್ನಾಕರ ಎಂಬ ಅಲಂಕಾರ ಗ್ರಂಥವನ್ನ ಬರೆದಿದ್ದಾನೆ. ಸಾಳ್ವ ಭಾರತ ಮತ್ತು ವೈದ್ಯ ಸಾಂಗತ್ಯ ಎಂಬ ಕೃತಿಗಳನ್ನ ಈತ ರಚಿಸಿದ್ದಾನೆ. ಕನ್ನಡದಲ್ಲಿ ಧ್ವನಿ ವಿಷಯವನ್ನ ಪ್ರತಿಪಾದಿಸುವ ಮೊದಲ ಮತ್ತು ಏಕೈಕ ಪ್ರಾಚೀನ ಅಲಂಕಾರ ಗ್ರಂಥ ಅಭಿಧಾನವಿರುವ ಶಾರದಾ ವಿಲಾಸವು ಸಾಳ್ವನಿಂದಲೇ ರಚಿತವಾಗಿದೆ ಎಂದು ಊಹಿಸಲಾಗಿದೆ. ಸಾಳ್ವ ಆತನ ಕೃತಿ ರಸರತ್ನಾಕರ ಅನ್ನುವಂತಹ ಒಂದು ಗ್ರಂಥ. ಮತ್ತೆ ಕನ್ನಡದಲ್ಲಿ ಮೊದಲ ಬಾರಿಗೆ ಅಂದ್ರೆ ಧ್ವನಿ ವಿಷಯವನ್ನ ಪ್ರತಿಪಾದಿಸುವ ಮೊದಲ ಏಕೈಕ ಪ್ರಾಚೀನ ಗ್ರಂಥ ಅಂದ್ರೆ ಅದು ಶಾರದಾ ವಿಲಾಸ. ಅದು ಕೂಡ ಈತನ ರಚನೆಯದ್ದೇ ಅಂತ ಹೇಳಲಾಗಿದೆ. ರಸರತ್ನಾಕರದಲ್ಲಿ 4 ಪ್ರಕರಣಗಳಿವೆ. ಕೃತಿಯ ಮೇಲೆ ಹೇಮಚಂದ್ರನ ಛಂದೋನುಶಾಸನದ ಪ್ರಭಾವ ದಟ್ಟವಾಗಿದೆ.
ಗ್ರಂಥನಾಕರ 4 ಪ್ರಕರಣಗಳಲ್ಲಿ ರಚನೆ ಆಗಿರುವ ಕೃತಿ. ಕೃತಿಯ ಮೇಲೆ ಹೇಮಚಂದ್ರನ ಛಂದೋನುಶಾಸನದ ಪ್ರಭಾವ ದಟ್ಟವಾಗಿರೋದನ್ನ ನಾವು ನೋಡ್ಬೋದು. ಪ್ರಪಂಚ ವಿವರಣಂ, ನವರಸ ಪ್ರಪಂಚ ವಿವರಣಂ, ನಾಯಕ ನಾಯಿಕಾ ವಿವರಣಂ, ವ್ಯಭಿಚಾರ ಭಾವ ವಿವರಣಂ ಎಂಬ 4 ಪ್ರಕರಣಗಳಿವೆ. ಅಂದ್ರೆ ಮೊದಲನೇ ಪ್ರಕರಣ ಶೃಂಗಾರ ಪ್ರಪಂಚ ವಿವರಣಂ, ಎರಡನೇದು ನವರಸ ಪ್ರಪಂಚ ವಿವರಣಂ, 3 ನಾಯಕ ನಾಯಿಕಾ ವಿವರಣಂ, 4 ವ್ಯಭಿಚಾರ ಭಾವ ವಿವರಣಂ ಅಂತ ಹೇಳಿ 4 ಪ್ರಕರಣಗಳನ್ನ ಒಳಗೊಂಡಿದೆ. ಸಾಳ್ವನು ರಸವನ್ನಿಲ್ಲದ ಕಾವ್ಯಂ ನಿರಸಂ ಅದರಿಂ ಕೃತಿಗೆ ರಸಮೇ ಸಾಕಂ ಎಂದು ಅನುಭಾವವನ್ನು ಕುರಿತು ಭಾವದೇ ಪುಟ್ಟಿದ ರಸಮಂ ಭಾವುಕ ರದನರಿದು ಸವಿಪುದೇ ಅನುಭಾವಂ ಎಂದು ವಿವರಿಸಿದ್ದಾನೆ. ಅಂದ್ರೆ ರಸವನ್ನ ಕುರಿತು ರಸಮಿಲ್ಲದ ಕಾವ್ಯಂ ನಿರಸಂ, ರಸ ಇಲ್ಲದೆ ಇರುವಂತಹ ಕಾವ್ಯ ನಿರಸ, ಅದರಿಂ ಕೃತಿಗೆ ರಸಮೇ ಸಾಕು, ಕೃತಿಗೆ ರಸ ಬೇಕೇ ಬೇಕು ಅನ್ನೋದನ್ನ ಆತ ಹೇಳಿದ್ದನ್ನ ನೋಡಬಹುದಾಗಿದೆ. ಶೃಂಗಾರಾದಿ ರಸಗಳಿಗೆ ಬಣ್ಣ ಮತ್ತು ಅಧಿದೈವವನ್ನ ಹೇಳಿದ್ದಾನೆ. 9 ಸ್ಥಾಯಿ ಭಾವಗಳು, 8 ಸಾತ್ವಿಕ ಭಾವಗಳು ಮತ್ತು 33 ಸಂಚಾರಿ ಭಾವಗಳು ಇದರಲ್ಲಿ ಬಂದಿದೆ. 9 ಸ್ಥಾಯಿ ಭಾವಗಳು ಮತ್ತೆ 8 ಸಾತ್ವಿಕ ಭಾವಗಳು, 33 ಸಂಚಾರಿ ಭಾವಗಳ ವಿವರಣೆ ಈ ಸಾಳ್ವನ ರಸರತ್ನಾಕರದಲ್ಲಿ ಇದೆ. ಇನ್ನು ಮತ್ತೊಂದು ಕೃತಿ ಶಾರದಾ ವಿಲಾಸ. ಇದು ಸಾಳ್ವನಿಂದನೇ ರಚನೆ ಆಗಿದೆ ಅಂತ ಹೇಳಲಾಗಿದೆ. ಇದೊಂದು ಅಪೂರ್ಣ ಕೃತಿ. ಇದು ಕನ್ನಡದಲ್ಲಿ ಧ್ವನಿ ಸಿದ್ಧಾಂತವನ್ನ ಕುರಿತು ವಿವೇಚಿಸಿದ ಪ್ರಥಮ ಕೃತಿಯಾಗಿದೆ. ಈ ಕೃತಿಯಲ್ಲಿ ಸಾಳ್ವನು ಕಾವ್ಯಗಳನ್ನ ಉತ್ತಮ, ಮಧ್ಯಮ ಮತ್ತು ಅಧಮ ಎಂದು 3 ವಿಧಗಳಾಗಿ ವಿಂಗಡಿಸಿದ್ದಾನೆ. ಇಲ್ಲಿ ಸಾಳ್ವ ರಚಿಸಿರುವಂತಹ ಮತ್ತೊಂದು ಕೃತಿ ಶಾರದಾ ವಿಲಾಸ ಅಂತ ಹೇಳಲಾಗುತ್ತೆ. ಇದು ಕನ್ನಡದಲ್ಲಿ ಧ್ವನಿ ಸಿದ್ಧಾಂತವನ್ನ ಕುರಿತು ಪ್ರಥಮ ಕೃತಿಯಾದಂತಹ ಕೃತಿ ಇದು ಅಂತ ಹೇಳಲಾಗಿದೆ. ಮತ್ತೆ ಉತ್ತಮ, ಮಧ್ಯಮ, ಅಧಮ ಎಂಬ 3 ವಿಧಗಳಲ್ಲಿ ಈ ಸಾಳ್ವನು ಕಾವ್ಯವನ್ನ ರಚಿಸಿದ್ದಾನೆ ಅಂತ ಹೇಳ್ಬೋದು. ಇನ್ನು ಮತ್ತೊಬ್ಬ ಶಾಸ್ತ್ರಕಾರ ತಿಮ್ಮಕವಿ ನವರಸಾಲಂಕಾರ ಅನ್ನುವಂತ ಕೃತಿ ಬರೆದಿದ್ದಾನೆ. ತಿಮ್ಮಕವಿ ಈತ 17ನೇ ಶತಮಾನದ ಕನ್ನಡ ಲಾಕ್ಷಣಿಕ. ಇವನಿಗೆ ತಿಮ್ಮ, ತಿಮ್ಮಯ್ಯ, ತಿಮ್ಮಣ್ಣಾರ್ಯ ಎಂಬ ಬಿರುದುಗಳು ಎಂಬ ಹೆಸರುಗಳು ಇತ್ತು. ಕವಿಕುಲ ಚಕ್ರವರ್ತಿ, ಕವಿ ಬಾಳೋಚನ, ರಸಿಕ ಬ್ರಹ್ಮ ಎಂಬ ಬಿರುದುಗಳು ಕೂಡ ಈತನಿಗೆ ಇತ್ತು. ಇವನು ಅಲಂಕಾರ ರಸಸಂಗ್ರಹ ಎಂಬ ಅಲಂಕಾರ ಗ್ರಂಥವನ್ನ ರಚಿಸಿದ್ದಾನೆ. ಅಲಂಕಾರ ರಸಸಂಗ್ರಹ ಅನ್ನುವಂತಹ ಒಂದು ಅಲಂಕಾರ ಗ್ರಂಥವನ್ನ ಈತ ರಚಿಸಿದ್ದಾನೆ. ಇದು ಚಂಪು ರೂಪದಲ್ಲಿ ಮತ್ತು ಸಂಕಲನ ಗ್ರಂಥವಾಗಿದೆ. ಶೃಂಗಾರ ರತ್ನಾಕರ ಮತ್ತು ರಸರತ್ನಾಕರ ಗ್ರಂಥಗಳಿಗೆ ಇದು ಋಣಿಯಾಗಿದೆ. ಅಂದ್ರೆ ಅದೆರಡು ಗ್ರಂಥಗಳು ಇದಕ್ಕೆ ಆಕಾರವಾಗಿದ್ದಾವೆ. ಈ ಕೃತಿಗೆ ನವರಸಾಲಂಕಾರ ಅನ್ನುವಂತಹ ಮತ್ತೊಂದು ಹೆಸರು ಕೂಡ ಇರೋದನ್ನ ನಾವು ನೋಡ್ಬೋದಾಗಿದೆ.
ತಿಮ್ಮಕವಿಯ ಈ ಅಲಂಕಾರ ರಸಸಂಗ್ರಹ ಅನ್ನುವಂತಹ ಕೃತಿಗೆ ನವರಸ ಅಲಂಕಾರ ಅನ್ನುವಂತ ಮತ್ತೊಂದು ಹೆಸರು ಕೂಡ ಇದೆ ಅಂತ ಹೇಳ್ಬೋದು. ರಸದ ವಿಚಾರವನ್ನ ಪ್ರತಿಪಾದಿಸಿದ ಮೂರನೇ ಗ್ರಂಥ ಇದು ಕನ್ನಡ ಕೃತಿಯಾಗಿದೆ. ಮೊದಲನೇದು ಶೃಂಗಾರ ರತ್ನಾಕರ ಕವಿ ಕಾಮನದು, ನಂತರದ್ದು ಸಾಳ್ವನ ರಸರತ್ನಾಕರ, ಮೂರನೇದು ತಿಮ್ಮಕವಿಯ ಒಂದು ನವರಸ ಅಲಂಕಾರ. ಇದು ಮೂರು ಕೂಡ ಈ ಕನ್ನಡದಲ್ಲಿ ರಸ ವಿಚಾರವನ್ನ ಪ್ರತಿಪಾದಿಸಿದಂತಹ ಕನ್ನಡ ಕೃತಿಗಳು ಅಂತ ಹೇಳ್ಬೋದಾಗಿದೆ. ಮತ್ತೊಂದು ತಿರುಮಲಾರ್ಯನ ಅಪ್ರತಿಮ ವೀರಚರಿತೆ. ತಿರುಮಲಾರ್ಯನ ಅಪ್ರತಿಮ ವೀರಚರಿತ ಅಂತ ಹೇಳಲಾಗುತ್ತೆ. ಈ ತಿರುಮಲಾರ್ಯನು ಚಿಕ್ಕದೇವರಾಜರ ಕಾಲದ ಪ್ರಭಾವಶಾಲಿ ಮತ್ತು ಸವ್ಯಸಾಚಿ ವ್ಯಕ್ತಿ. ಈತನ ಕಾಲ ಕ್ರಿಸ್ತಶಕ 1645 ಅಂತ ಹೇಳಲಾಗಿದೆ. ಈತನ ಹೆಸರು ತಿರುಮಲಾರ್ಯ ಅನ್ನುವಂಥದ್ದು. ಈತನ ತಂದೆ ಅಳಸಿಂಗಾರಾರ್ಯ, ತಾಯಿ ಸಿಂಗಾರಮ್ಮ, ಮತ್ತೆ ತಮ್ಮ ಕೂಡ ಇದ್ದಾನೆ ಶೃಂಗಾರಾರ್ಯ ಅಂತ ಹೇಳಿ. ಇವರ ಜನ್ಮಸ್ಥಳ ಶ್ರೀರಂಗಪಟ್ಟಣ, ಆಶ್ರಯದಾತರು ಚಿಕ್ಕದೇವರಾಜ ಒಡೆಯರು. ಇವರು ಅವರಿಗೆ ಒಬ್ಬ ಮಂತ್ರಿ ಮತ್ತು ಅವರ ಮಿತ್ರ ಮತ್ತೆ ಅವ್ರ ಜೊತೆನೆ ಓದಿದಂತ ಸಹಪಾಠಿಯಾಗಿದ್ರು ಅಂತ ಹೇಳಲಾಗಿದೆ. ಕೆಲವು ಕಾಲ ಮಧುರೆಯ ನಾಯಕನ ಹೆಂಡತಿ ಮಂಗಮ್ಮನ ಬಳಿ ಕೂಡ ಇವರು ಮಂತ್ರಿ ಆಗಿದ್ರು ಅಂತ ಹೇಳಲಾಗಿದೆ.
ಪಂಪನಂತೆ ಕಲಿಯೂ ಕವಿಯೂ ಆಗಿದ್ದ ತಿರುಮಲಾರ್ಯರು ಅಪ್ರತಿಮ ವೀರಚರಿತ ಅನ್ನುವಂತ ಅಲಂಕಾರ ಗ್ರಂಥ ಬರೆದಿದ್ದಾರೆ. ಚಿಕ್ಕದೇವರಾಜ ವಿಜಯಂ ಅನ್ನುವಂತ ಚಂಪು ಕಾವ್ಯ ಬರೆದಿದ್ದಾರೆ. ಚಿಕ್ಕದೇವರಾಜ ವಂಶಾವಳಿ ಅನ್ನುವಂತ ಗದ್ಯ ಕೃತಿ ಬರೆದಿದ್ದಾರೆ. ಚಿಕ್ಕದೇವರಾಜ ಶತಕ ಅಂತ ಹೇಳಿ ಮತ್ತೊಂದು ಶತಕ ಕೃತಿ ಬರೆದಿದ್ದಾರೆ. ಆದ್ರೆ ಇದು ನಮ್ಗೆ ದೊರೆತಿಲ್ಲ. ಚಿಕ್ಕದೇವರಾಜನ ಚರಿತೆಯನ್ನ ಸಾರುವ ಈ ಕೃತಿಗಳಲ್ಲಿ ಚಿಕ್ಕದೇವರಾಜರನ್ನೇ ನಾಯಕರನ್ನಾಗಿ ಮಾಡ್ಕೊಂಡಿರೋದನ್ನ ನಾವು ನೋಡ್ಬೋದಾಗಿದೆ. ಇವರ ಕೃತಿಗಳಲ್ಲಿ ಹೆಚ್ಚಾಗಿ ರಾಮಾನುಜರ ಒಂದು ತತ್ವಗಳು ಪ್ರತಿಪಾದಿತವಾಗಿರೋದನ್ನ ನೋಡ್ಬೋದಾಗಿದೆ. ಇನ್ನು ಅಪ್ರತಿಮ ವೀರಚರಿತೆ ಬಗ್ಗೆ ನೋಡೋದಾದ್ರೆ ತಿರುಮಲಾರ್ಯನು ಚಿಕ್ಕದೇವರಾಜ ಒಡೆಯರ ಅಪ್ಪಣೆಯಂತೆ ಈ ಕೃತಿಯನ್ನ ಬರೆಯಲಾಗಿದೆ. ಈ ಗ್ರಂಥದ ಸೂತ್ರಗಳು ಸಂಸ್ಕೃತದಲ್ಲಿವೆ. ಈ ಸೂತ್ರಗಳನ್ನ ಇವರು ಮಮ್ಮಟನ ಕಾವ್ಯ ಪ್ರಕಾಶ, ವಾಮನನ ಕಾವ್ಯಾಲಂಕಾರ ಸೂತ್ರವೃತ್ತಿ, ವಿದ್ಯಾನಾಥನ ಪ್ರತಾಪರುದ್ರೀಯ ಮತ್ತು ಅಪ್ಪಯ್ಯ ದೀಕ್ಷಿತನ ಕುವಲಾಯನಂದ ಕೃತಿಗಳಿಂದ ಆರಿಸಿಕೊಂಡಿದ್ದಾರೆ. ಉದಾಹರಣೆಗೆ ಇಲ್ಲಿ ನೋಡಿ, ಅಪ್ರತಿಮ ವೀರಚರಿತೆಯಲ್ಲಿರುವಂತಹ ಪದ್ಯಗಳು ಸಂಸ್ಕೃತದಲ್ಲಿವೆ. ಅವುಗಳನ್ನ ಎಲ್ಲಿಂದ ತಗೊಂಡಿದ್ದಾರೆ ಅಂದ್ರೆ ಮಮ್ಮಟನ ಕಾವ್ಯ ಪ್ರಕಾಶ, ವಾಮನನ ಕಾವ್ಯಾಲಂಕಾರ ಸೂತ್ರವೃತ್ತಿ, ವಿದ್ಯಾನಾಥನ ಪ್ರತಾಪರುದ್ರೀಯ, ಅಪ್ಪಯ್ಯ ದೀಕ್ಷಿತನ ಕುವಲಾಯನಂದ ಕೃತಿಗಳಿಂದ ಆರಿಸಿಕೊಳ್ಳಲಾಗಿದೆ. ಉದಾಹರಣೆಗೆ ಕೃತಿಕಾರನ ಸ್ವಂತ ಸೃಷ್ಟಿಯಾಗಿದ್ದು ಕನ್ನಡದಲ್ಲಿವೆ. ಈ ಗ್ರಂಥ ವಿಷ್ಣು ಸ್ತುತಿಯ ಜೊತೆ ಆರಂಭ ಆಗುತ್ತೆ. ಯಾಕೆಂದ್ರೆ ಇವರು ಮೊದಲೇ ವೈಷ್ಣವ ಮತಕ್ಕೆ ಸೇರಿದವರು, ಹಾಗಾಗಿ ವಿಷ್ಣು ಸ್ತುತಿಯ ಜೊತೆ ಆರಂಭ ಆಗಿದೆ. ಚಿಕ್ಕದೇವರಾಜ ಭೂಪಾಲನ ಆಜ್ಞಾನುಸಾರವಾಗಿ ಈ ಕೃತಿ ರಚನೆಯಾಗಿದೆ. ಈ ಗ್ರಂಥವು ಸಂಸ್ಕೃತದ ಕುವಲಾಯನಂದ ಗ್ರಂಥವನ್ನ ಅನುಸರಿಸಿದೆ. ಈ ಗ್ರಂಥದಲ್ಲಿ 100ಕ್ಕೂ ಹೆಚ್ಚು ಅಲಂಕಾರಗಳ ವಿವೇಚನೆ ಇರೋದನ್ನ ನಾವು ನೋಡ್ಬೋದಾಗಿದೆ. ಇನ್ನು ಕೃತಿಯ ಸ್ವರೂಪ ನೋಡೋದಾದ್ರೆ ಈ ಕೃತಿಯಲ್ಲಿ ಕಾವ್ಯ ನಿರೂಪಣಂ, ರೀತಿ ಶಯ್ಯಾದಿ ನಿರೂಪಣಂ, ಅರ್ಥಾಲಂಕಾರ ನಿರೂಪಣಂ, ರಸಾಲಂಕಾರ ನಿರೂಪಣಂ ಅಂತ 4 ಪ್ರಕರಣಗಳಿವೆ. ಅಂದ್ರೆ ಕಾವ್ಯ ನಿರೂಪಣೆ, ರೀತಿ ನಿರೂಪಣೆ, ಅರ್ಥ ನಿರೂಪಣೆ, ರಸ ನಿರೂಪಣೆ ಅನ್ನುವಂತಹ 4 ಪ್ರಕರಣಗಳನ್ನ ನಾವು ನೋಡ್ಬೋದು. ವಿಷಯ ನಿರೂಪಣೆಯಲ್ಲಿ ಅಪ್ರತಿಮ ವೀರಚರಿತೆಯ ಪ್ರಥಮ ಪ್ರಕರಣದಲ್ಲಿ ಕಾವ್ಯ ಲಕ್ಷಣ, ಶಬ್ದಗುಣ, ಅರ್ಥಗುಣಗಳು, ಎರಡನೇ ಪ್ರಕರಣದಲ್ಲಿ ರೀತಿ, ಶಯ್ಯೆ, ಪಾಕ, ವೃತ್ತಿ ಮತ್ತು ಶಬ್ದಾಲಂಕಾರಗಳು ನಿರೂಪಿತವಾಗಿರೋದನ್ನ ನಾವು ನೋಡ್ಬೋದು. ಮೂರನೇ ಪ್ರಕರಣದಲ್ಲಿ 100 ಅಲಂಕಾರಗಳು ನಿರೂಪಿತವಾಗಿವೆ. ನಾಲ್ಕನೇ ಪ್ರಕರಣದಲ್ಲಿ ರಸ ಅಲಂಕಾರಗಳು ನಿರೂಪಿತವಾಗಿವೆ. ಅಪ್ರತಿಮ ವೀರಚರಿತೆ ಪ್ರಥಮ ಪ್ರಕರಣದಲ್ಲಿ ಕಾವ್ಯ ಲಕ್ಷಣ, ಶಬ್ದಗುಣ, ಅರ್ಥಗುಣಗಳು, ಎರಡನೇ ಪ್ರಕರಣದಲ್ಲಿ ರೀತಿ, ಶಯ್ಯೆ, ಪಾಕ, ವೃತ್ತಿ ಮತ್ತು ಶಬ್ದಾಲಂಕಾರಗಳು, ಮೂರನೇ ಪ್ರಕರಣದಲ್ಲಿ 100 ಅರ್ಥಾಲಂಕಾರಗಳು, ನಾಲ್ಕನೇ ಪ್ರಕರಣದಲ್ಲಿ ರಸ ಅಲಂಕಾರಗಳು ನಿರೂಪಣೆಯಾಗಿರೋದನ್ನ ನೋಡ್ಬೋದಾಗಿದೆ. ಈ ಅಪ್ರತಿಮ ವೀರ ಬಿರುದಾಂಕಿತರು ಯಾರು ಅಂದ್ರೆ ಚಿಕ್ಕ ದೇವರಾಜ ಒಡೆಯರು. ಅವರ ಚರಿತೆಯನ್ನ ತಿಳಿಸ್ತೇವೆ. ಅಪ್ರತಿಮ ವೀರಚರಿತೆ 100ಕ್ಕೂ ಅಧಿಕ ಅಲಂಕಾರಗಳನ್ನ ವಿವೇಚಿಸುತ್ತೆ. ತಿರುಮಲಾರ್ಯನು ಮಮ್ಮಟ ಹೇಳಿದ ಕಾವ್ಯ ಲಕ್ಷಣವನ್ನ ಪ್ರತಿಪಾದಿಸಿದಾನೆ ಅಂತ ಹೇಳ್ಬೋದು.
ಇನ್ನು ತಿರುಮಲಾರ್ಯನು ಮಮ್ಮಟನ ತದೋದೋಷೌ ಶಬ್ದಾರ್ಥೌ ಸುಗುಣವಲಂಕೃತಿಂ ಪುನಃ ಕ್ವಾಪಿ ಎಂಬ ಲಕ್ಷಣವನ್ನೇ ತಾನು ಪರಿಷ್ಕರಿಸಿದ್ದಾರೆ. ಕಾವ್ಯಗಳನ್ನು ಗದ್ಯಮಯ, ಪದ್ಯಮಯ ಮತ್ತು ಗದ್ಯ ಪದ್ಯಮಯ ಅಂತ ಹೇಳಿ ಮೂರು ವಿಧಗಳಾಗಿ ವಿಂಗಡಿಸಲಾಗಿದೆ. ಈ ಪರಾರಗಳಿಗೆ ಕ್ರಮವಾಗಿ ತನ್ನ ಕೃತಿಗಳಾದ ಚಿಕ್ಕದೇವರಾಜ ವಂಶಾವಳಿ, ಚಿಕ್ಕದೇವರಾಜ ಶತಕಂ, ಚಿಕ್ಕದೇವರಾಜ ವಿಜಯಂಗಳನ್ನ ಉದಾಹರಿಸಬಹುದಾಗಿದೆ. ಅವುಗಳನ್ನು ಕೂಡ ಉದಾಹರಣೆಯಾಗಿ ಇಲ್ಲಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಬಂದ್ರೆ ಜಾಯೇಂದ್ರನ ಕರ್ನಾಟಕ ಕುವಲಾಯನಂದ, ಜಾಯೇಂದ್ರ ಬರೆದಂತ ಕರ್ನಾಟಕ ಕುವಲಾಯನಂದ. ಈತ ಕ್ರಿಸ್ತಶಕ 18ನೇ ಶತಮಾನದ ಒಬ್ಬ ಲಾಕ್ಷಣಿಕ. ಇವನು ತೋರಂಗಲ್ ಸೀಮೆಯ ಲಿಂಗಭೂವರನ ಮಗ. ಇವನ ಒಂದು ಕೃತಿ ಕರ್ನಾಟಕ ಕುವಲಾಯನಂದ ಮತ್ತು ರಸಮಂಜರಿ ಎನ್ನುವಂತ ಎರಡು ಕೃತಿಗಳನ್ನ ಈತ ರಚಿಸಿದಾನೆ. ಈತ ತೋರಗಲ್ ಸೀಮೆಯ ಲಿಂಗಭೂವರನ ಮಗ. ಈತ ರಾಜವಂಶಕ್ಕೆ ಸೇರಿದವನು. ಈತ ಎರಡು ಕೃತಿಗಳ ಅಲಂಕಾರ ಗ್ರಂಥಗಳನ್ನ ರಚಿಸಿದ್ದಾನೆ. ಮೊದಲನೇದು ಕರ್ನಾಟಕ ಕುವಲಾಯನಂದ. ಕರ್ನಾಟಕ ಕುವಲಾಯನಂದ ಗ್ರಂಥ 1734ರಲ್ಲಿ ರಚಿತವಾಗಿದೆ ಅಂತ ಹೇಳ್ಬೋದು. ಇದು ಅಪ್ಪಯ್ಯ ದೀಕ್ಷಿತನ ಕುವಲಾಯನಂದ ಕೃತಿಯ ಅನುವಾದ. ಅಂದ್ರೆ ಸಂಸ್ಕೃತದಲ್ಲಿರುವಂತಹ ಅಪ್ಪಯ್ಯ ದೀಕ್ಷಿತನ ಕುವಲಾಯನಂದದ ಅನುವಾದ. ಶರ ಷಟ್ಪದಿಯಲ್ಲಿ ಸೂತ್ರಗಳು ರಚನೆ ಆಗಿದ್ದಾವೆ. ಪ್ರಾಚೀನ ಷಟ್ಪದಿ ಕಾವ್ಯಗಳಿಂದ ಲಕ್ಷ್ಯ ಪದ್ಯಗಳನ್ನ ಆರಿಸಿಕೊಳ್ಳಲಾಗಿದೆ. ಈ ಕೃತಿಯಲ್ಲಿ ಸಖಿ, ದೂತಿ ಮೊದಲಾದವರ ಲಕ್ಷಣ, ಸಾತ್ವಿಕ ಸ್ವಭಾವಗಳು ಮತ್ತು ಶೃಂಗಾರದ ದಶಾವಸ್ಥೆಗಳು ನಿರೂಪಿತವಾಗಿವೆ. ಇನ್ನು ಎರಡನೇ ಕೃತಿ ರಸಮಂಜರಿ. ಇದು ಜಾಯೇಂದ್ರ ಬರೆದ ಮತ್ತೊಂದು ಕೃತಿ. ಇದು ಭಾನುದತ್ತನ ಸಂಸ್ಕೃತ ರಸಮಂಜರಿಯ ಒಂದು ಕೃತಿಯ ಅನುವಾದ, ಅಂದ್ರೆ ಅದನ್ನ ಅನುಸರಿಸಿದಾನೆ ಇವನು ಅಂತ ಹೇಳ್ಬೋದಾಗಿದೆ. ಜಾಯೇಂದ್ರನ ಎರಡು ಕೃತಿಗಳು ಕರ್ನಾಟಕ ಕುವಲಾಯನಂದ ಮತ್ತು ರಸಮಂಜರಿ. ಕರ್ನಾಟಕ ಕುವಲಾಯನಂದವನ್ನ ಅಪ್ಪಯ್ಯ ದೀಕ್ಷಿತನ ಕುವಲಾಯನಂದ ಕೃತಿಯನ್ನ ಅನುವಾದ ಮಾಡಲಾಗಿದೆ. ಈ ರಸಮಂಜರಿ ಭಾನುದತ್ತನ ಸಂಸ್ಕೃತ ರಸಮಂಜರಿಯನ್ನ ಈತ ಅನುಸರಿಸಿದಾನೆ ಅಂತ ಹೇಳ್ಬೋದು. ಇನ್ನು ಮತ್ತೊಬ್ಬ ಶಾಸ್ತ್ರಕಾರರನ್ನ ನೋಡೋದಾದ್ರೆ ಅಳಿಯ ಲಿಂಗರಾಜ. ಈ ಅಳಿಯ ಲಿಂಗರಾಜ ಕ್ರಿಸ್ತಶಕ 19ನೇ ಶತಮಾನದ ಕವಿ ಈತ. ಇವನು ಕೂಡ ಒಬ್ಬ ಲಾಕ್ಷಣಿಕ. ಇವನ ನಿಜ ಹೆಸರು ಲಿಂಗರಾಜ ಅಂತ ಹೇಳಿ. ಮೈಸೂರು ದೊರೆ ಮುಮ್ಮಡಿ ಕೃಷ್ಣರಾಜ ಒಡೆಯರವರ ಹೆಣ್ಣು ಮಕ್ಕಳಾದ ದೊಡ್ಡ ಪುಟ್ಟ ತಾಯಮ್ಮಣ್ಣಿ ಮತ್ತು ಚಿಕ್ಕ ಪುಟ್ಟ ತಾಯಮ್ಮಣ್ಣಿಯರನ್ನು ಮದುವೆ ಮಾಡಿಕೊಂಡಿದ್ದರಿಂದ ಇವನಿಗೆ ಅಳಿಯ ಲಿಂಗರಾಜ ಅನ್ನೋ ಹೆಸರು ಬರುತ್ತೆ. ವಿದ್ವತ್ ಕವಿಯಾಗಿದ್ದ ಇವನು ದೊರೆಯ ಆಸ್ಥಾನದಲ್ಲಿ ಉಭಯ ಕವಿತಾ ವಿಶಾರದ, ಈತನಿಗಿದ್ದಂತಹ ಬಿರುದು ಉಭಯ ಕವಿತಾ ವಿಶಾರದ ಅನ್ನುವಂಥ ಬಿರುದನ್ನ ಈತ ಪಡ್ಕೊಂಡಿರ್ತಾನೆ. ಈತನ ಕೃತಿ ಬಂದು ನರಪತಿ ಚರಿತ ಅನ್ನುವಂತ ಒಂದು ಅಲಂಕಾರ ಗ್ರಂಥವನ್ನ ಈತ ಬರೆದಿದ್ದಾನೆ. ಈ ನರಪತಿ ಚರಿತ ಅನ್ನುವಂಥ ಗ್ರಂಥ ಮೈಸೂರಿನ ಒಡೆಯರಾದ ಮುಮ್ಮಡಿ ಕೃಷ್ಣರಾಜ ಒಡೆಯರವರ ಆಜ್ಞೆಯ ಅನುಸಾರ ಅಳಿಯ ಲಿಂಗರಾಜನು ಈ ಗ್ರಂಥವನ್ನ ರಚಿಸಿದಾನೆ ಅಂತ ಹೇಳ್ಬೋದು.
ಮತ್ತೆ ಪ್ರಭುವು ಮಾನವರು ಆದ ಮುಮ್ಮಡಿ ಕೃಷ್ಣರಾಜ ಒಡೆಯರವರೇ ಈ ಕೃತಿಯ ನಾಯಕರು ಕೂಡ. ಈ ವಿಷಯದಲ್ಲಿ ಲಿಂಗರಾಜನು ತಿರುಮಲಾರ್ಯನನ್ನೇ ಅನುಸರಿಸಿದ್ದಾನೆ. ನರಪತಿ ಚರಿತವು ಚಂಪು ರೂಪದಲ್ಲಿದೆ. ಪೀಠಿಕೆ, ಶಬ್ದಾಲಂಕಾರ, ಅರ್ಥಾಲಂಕಾರ ಎಂಬ 3 ಅಧ್ಯಾಯಗಳಿವೆ. ಗ್ರಂಥಾವತಾರದಲ್ಲಿ ವಿಶ್ವೇಶ್ವರ ಸ್ತುತಿ ಇದೆ. ಗ್ರಂಥದ ನಿರೂಪಣೆಯು ಕುವಲಾಯನಂದ ಕೃತಿಯ ಮಾದರಿಯನ್ನ ಹೋಲುತ್ತೆ ಅಂತ ಹೇಳ್ಬೋದಾಗಿದೆ. ಅಳಿಯ ಲಿಂಗರಾಜನ ಕೃತಿ ನರಪತಿ ಚರಿತ ಅನ್ನುವಂಥದ್ದು. ಇನ್ನು ಕೆಲವು ಗ್ರಂಥಗಳು ನೋಡೋದಾದ್ರೆ ಅಪ್ರತಿಮ ವೀರಚರಿತ, ಇದು ತಿರುಮಲಾರ್ಯರ ಒಂದು ಕೃತಿ. ಮತ್ತೆ ಅಪ್ರಸ್ತುತ ಪ್ರಶಂಸಾ ಶತಕ, ಇದು ಸಾಲ್ಯದ ಕೃಷ್ಣರಾಜರದು. ಕರ್ನಾಟಕ ಛಂದೋಲಂಕಾರ ಸಾಹಿತ್ಯ ಲಕ್ಷಣ, ಇದು ಚಾವಲಿ ರಾಮಸ್ವಾಮಿ ಶಾಸ್ತ್ರಿ ಅವ್ರದ್ದು. ಕರ್ನಾಟಕ ಚಂದ್ರಾಲೋಕ ಸಿದ್ಧಾಂತಿ ಶಿವಶಂಕರ ಶಾಸ್ತ್ರಿ. ಕರ್ನಾಟಕ ಚಂದ್ರಾಲೋಕ ಮತ್ತೊಂದು ಇದೆ, ಅಕ್ಕಲೆ ನರಸಿಂಹ. ಮತ್ತೆ ಕನ್ನಡ ಕುವಲಾಯನಂದ, ಇದು ಜಾಯಗೊಂಡ ಅವರು ಬರೆದಂಥದ್ದು. ನರಪತಿ ಚರಿತಂ, ಇದು ಅಳಿಯ ಲಿಂಗರಾಜರದು. ನವರಸಾಲಂಕಾರ ತಿಮ್ಮ ಕವಿದು. ಪ್ರಭು ಸೇನಾನಿ ಎನ್ನುವಂಥದ್ದು ಪ್ರಭು ಸೇನೆಯ ಬರೆದಂಥದ್ದು. ಮಾಧವ ಅಲಂಕಾರ ಮಾಧವ ಕವಿ. ರಸಕಲಿಕೆ ರುದ್ರಭಟ್ಟಂದು. ರಸಮಂಜರಿ ಜಾಯೇಂದ್ರ. ರಸರತ್ನಾಕರ ಸಾಳ್ವ. ಶೃಂಗಾರ ರತ್ನಾಕರ ಕವಿ ಕಾಮದೇವ. ಶಾರದಾ ವಿಲಾಸ ಸಾಳ್ವ. ಇವರಿಷ್ಟು ಜನ ಈ ಒಂದು ಶಾಸ್ತ್ರ ಕೃತಿಗಳನ್ನ ಬರೆದಿರೋದು ಅಂತ ಹೇಳಲಾಗಿದೆ. ಇದಿಷ್ಟು ಶಾಸ್ತ್ರ ಗ್ರಂಥಗಳನ್ನ ನಾನಿಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಮುಂದಿನ ಒಂದು ತರಗತಿನಲ್ಲಿ ಮಧ್ಯಕಾಲೀನ ಸಾಹಿತ್ಯದ ಛಂದೋ ಗ್ರಂಥಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಇವತ್ತು ಶಾಸ್ತ್ರ ಗ್ರಂಥಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಎಲ್ರಿಗೂ ಕೂಡ ಧನ್ಯವಾದಗಳು.